Hi friends, welcome to Unboxing Kannada. ಕೆಲವು ದಿನಗಳಾಯಿತು ನನ್ನ ಈ ಚಾನಲಲ್ಲಿ ನಾನು ವಿಡಿಯೋಗಳನ್ನು ಹಾಕದೆ. ಆದರೆ ನಾನು ಈ ಹಿಂದೆ ದೆಹಲಿಯಿಂದ ತಂದಿರುವಂತಹ ಒಂದು ಕಾರಿನ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನಾನು ನಿಮ್ಮ ಜೊತೆ ಹಂಚಬೇಕು ಅಂತ ಹೇಳುವಂಥ ವಿಷಯದಲ್ಲಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಹಲವರು ಇನ್ನೂ ಕೂಡ ದೆಹಲಿಯಿಂದ ಕಾರನ್ನು ತರುವಂತಹ ಪ್ರಯತ್ನದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮೆಸೇಜ್ ಮಾಡ್ತಾ ಇದ್ದೀರಿ. ಆದರೆ ಯಾವುದೇ ರೀತಿಯ ಕಾರುಗಳನ್ನು ತರೋದಕ್ಕಿಂತ ಮೊದಲು ಯಾವ ರೀತಿ ಅಲ್ಲಿ ಅಬ್ಸರ್ವ್ ಮಾಡಬೇಕು, ಇಲ್ಲಾಂದ್ರೆ ನಾವು ಹೋದ ರೀತಿ ಅಂತ ಮೋಸ ನೀವು ಹೋಗಬೇಡಿ ಅಂತ ಹೇಳುವಂಥ ವಿಚಾರದಲ್ಲಿ ನಿಮಗೆ ಇವತ್ತು ಎಕ್ಸ್ಪ್ಲೇನ್ ಅನ್ನ ಮಾಡ್ತೇನೆ ಅಂತ ಹೇಳುವಂಥ ವಿಷಯದಲ್ಲಿ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲವನ್ನು ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಮೊದಲನೇದಾಗಿ ನಾನು ಹೇಳೋದಂತ ಹೇಳಿದ್ರೆ, ನಾವು ಸ್ಟಾರ್ಟಿಂಗ್ ತಂದಿರುವಂತಹ ಒಂದು ಬ್ಲ್ಯಾಕ್ ಕಲರ್ ಇಟಿಯೋಸ್ ಏನಿತ್ತು, 1,60,000 ರೂಪಾಯಿ ಕೊಟ್ಟು ತಂದಿರುವಂತಹ ಇಟಿಯೋಸ್. ಈ ಇಟಿಯೋಸ್ ಅನ್ನ ನಾವು ನಮ್ಮ ಊರಿಗೆ ತಂದಿದ್ವಿ. ತರಬೇಕಂದ್ರೆ ನಾವು NOCಗೆ ಅಪ್ಲೈ ಮಾಡ್ಕೊಂಡೇ ತಂದಿರುವಂಥದ್ದು. NOCಗೆ ಅಪ್ಲೈ ಮಾಡುವಂಥ ಸಂದರ್ಭಗಳಲ್ಲಿ ಅವರು ಒಂದು ಅಕ್ನಾಲಜ್ಮೆಂಟ್ ಕೊಟ್ಟಾಗ ಅವರು ಹೇಳಿದ್ರು ನೋ ಡ್ಯೂ ಸರ್ಟಿಫಿಕೇಟ್ ಅಂತ ಹೇಳ್ಕೊಂಡು ಒಂದು ವೈಟ್ ಶೀಟ್ ಕೊಟ್ಟಿದ್ರು. ಅದರಲ್ಲಿ ಆ ವೈಟ್ ಶೀಟಲ್ಲಿ ಸೀಲ್ ಕೂಡ ಹಾಕಿತ್ತು, ಅಂದ್ರೆ RTO office ಇದ್ದು ಒಂದು ಸೀಲ್ ಕೂಡ ಹಾಕಿದ್ರು. ತಗೊಂಡ್ ಬಂದ್ವಿ ನಾವು. ನಮ್ಗೆ ಗೊತ್ತಿಲ್ಲ ಅದರ ಹಿನ್ನೆಲೆ ಏನಂತ ಹೇಳೋದು ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಏನೋ ಇದರ RTOದು ಅಪ್ಲಿಕೇಶನ್ ಇತ್ತು. ಆ ಅಪ್ಲಿಕೇಶನ್ ಅಲ್ಲಿ ಚೆಕ್ ಮಾಡ್ಬೇಕಂದ್ರೆ ಮೊದಲು ಇದಿತ್ತು, ಪೆನಾಲ್ಟಿ ಇತ್ತು. ಆ ಪೆನಾಲ್ಟಿ ಇರ್ಬೇಕಾದ್ರೆ ನಾವು ಅವರಲ್ಲಿ ಫಸ್ಟ್ ಪೆನಾಲ್ಟಿ ಅಂದ್ರೆ ಅದರಲ್ಲಿ ಸಣ್ಣ ಪೆನಾಲ್ಟಿನ ತೋರಿಸ್ತಾ ಇದ್ದಿದ್ದು, ಬಟ್ ಪೆನಾಲ್ಟಿ ಇದೆ ಅಂತ ಮಾತ್ರ ತೋರಿಸಿದ್ದು. ಅದನ್ನ ನಾವು ಅವರಲ್ಲಿ ತೋರಿಸಿದಾಗ ಇಲ್ಲ, ಅದಕ್ಕೆ ನಾವು ಅದನ್ನ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳ್ಕೊಂಡು ಒಂದು ವೈಟ್ ಶೀಟ್ ಅಲ್ಲಿ ಫುಲ್ ಏನೋ RTO ಆಫೀಸಿಂದ ಒಂದು ಲೆಟರ್ ಕೊಡ್ತಾರೆ, ಅದೇ ರೀತಿ ಒಂದು ಲೆಟರ್ ಅಲ್ಲಿ ಫುಲ್ ಸೀಲ್ ಎಲ್ಲ ಹಾಕ್ಬಿಟ್ಟು ನೋ ಡ್ಯೂ ಸರ್ಟಿಫಿಕೇಟ್, ಯಾಕಂದ್ರೆ ಡ್ಯೂ ಇಲ್ಲ, NOCಗೆ ಅಪ್ಲೈ ಮಾಡಿದ್ದಾರೆ ಅಂತ ಹೇಳುವಂತ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ರು. ಆ ಸರ್ಟಿಫಿಕೇಟ್ ಅನ್ನ ತಗೊಂಡ್ ಬಂದು ನಾವು NOCಗೆ ಅಪ್ಲೈ ಮಾಡಿದ್ವಲ್ಲ, ಹಿಂಗು NOC ಕೂಡ ನಮಗೆ ಬಂತು. ಇವಾಗ ಅದು NOC ತಗೊಂಡ್ ಬಂದು ನಾವು ಊರಿಗೆ ತಲುಪ್ಬಿಟ್ಟು ಊರಲ್ಲಿ RTO ಆಫೀಸಿಗೆ ಹೋಗಿದ್ವಿ. RTO ಆಫೀಸಿಗೆ ಹೋಗ್ಬೇಕಂದ್ರೆ ಇದರ ಒಂದು ಹಿನ್ನೆಲೆ ಬೇರೆನೇ ಇತ್ತು. ಆ ಹಿನ್ನೆಲೆ ಏನು ಅಂತ ಹೇಳೋದಕ್ಕಿಂತ ಮೊದಲು ನೀವು ಬೇರೆ ಬೇರೆ ರೀತಿಯಲ್ಲಿ ದೆಹಲಿಯಿಂದ ಕಾರನ್ನು ತರಬೇಕು ಅಂತ ಹೇಳ್ಕೊಂಡು ಪ್ಲಾನ್ ಮಾಡ್ತಾ ಇದ್ದೀರಿ. ಹಲವರು ಹಲವು ರೀತಿಯಲ್ಲಿ ಮೆಸೇಜ್ ಹಾಕ್ತಾ ಇದ್ದಾರೆ, ದೆಹಲಿಯಿಂದ ಕಾರ್ ತರಬೇಕು. ನಿನ್ನೆ ಒಬ್ರು ಹಾಕಿದ್ರು, ನಾನು ದೆಹಲಿಗೆ ಆಲ್ರೆಡಿ ಹೋಗಿ ಆಗಿದೆ, ದೆಹಲಿಯಿಂದ ಕಾರ್ ತರಬೇಕು, ಯಾವ ರೀತಿ ಗಾಡಿಗಳನ್ನು ನೋಡಬೇಕು ಅಂತ ಹೇಳುವಂತ ವಿಚಾರ. ಬಟ್ ಅಲ್ಲಿ ಗಾಡಿಗಳನ್ನು ನೋಡೋದಕ್ಕಿಂತನೂ ಹೆಚ್ಚಾಗಿ ಗಾಡಿಯ ಡಾಕ್ಯುಮೆಂಟ್ ಅನ್ನು ಮೈನ್ ಆಗಿ ನೋಡುವಂತ ಅವಶ್ಯಕತೆ ಇದೆ. ಆ ಗಾಡಿಗಳನ್ನು ನೋಡುವಂಥದ್ದು ಹೇಗೂ ನೋಡ್ಲೇಬೇಕಾಗತ್ತೆ, ಕಂಡೀಷನ್ ಹೇಗೆ ಹೇಳೋದನ್ನ. ಬಟ್ ಅದಕ್ಕಿಂತನೂ ಹೆಚ್ಚಾಗಿ ಮೈನ್ ಗಾಡಿಯ ಡಾಕ್ಯುಮೆಂಟು. ಈ RTO ಆಫೀಸಲ್ಲಿ ಏನೆಲ್ಲ ಡೀಲ್ ನಡೀತದೆ ಅಂತ ಹೇಳುವಂಥದ್ದನ್ನು ಯಾರಿಗೂ ಊಹಿಸ್ಲಿಕ್ಕೇನೆ ಸಾಧ್ಯ ಆಗಲ್ಲ. ಯಾಕಂದ್ರೆ ಅದು ನಮ್ಮ ರಾಜ್ಯದಲ್ಲಿ ಅಂತ ಅಲ್ಲ, ದೇಶದೆಲ್ಲೆಡೆ. ಯಾಕಂದ್ರೆ ನಾವು ದೆಹಲಿಯಿಂದ ತಂದಿರುವಂತಹ ಗಾಡಿಯಲ್ಲಿ ಅಲ್ಲಿ ಕೂಡ ಇದೇ ರೀತಿ ಒಂದು ಮೋಸ ಹೋಗಿದೆ ಅಂತ ಹೇಳಿದ್ರೆ, ನಮಗಂತೂ ಗೊತ್ತೇ ಆಗದಂತಹ ಮೋಸ ಇದು. ನಾವು ಗಾಡಿ ತಂದಿದ್ವಿ, ಗಾಡಿ ತಂದು ಇಲ್ಲಿ ಡಾಕ್ಯುಮೆಂಟ್ ಕೆಲವರು ಪ್ರಶ್ನೆ ಮಾಡಿದ್ರು, ನೀವು ಗಾಡಿ ತಂದಿರೋದನ್ನ ಇನ್ನೂ NOC ಬಂದಿಲ್ವಾ ಅಥವಾ ಇನ್ನೂ ಕರ್ನಾಟಕಕ್ಕೆ ರಿ ರಿಜಿಸ್ಟ್ರೇಷನ್ ಮಾಡಿಸ್ಲಿಲ್ವಾ ಅಂತ ಹೇಳುವಂಥದ್ದನ್ನೆಲ್ಲ ಬೇರೆ ಬೇರೆ ಪ್ರಶ್ನೆಗಳನ್ನ ಕೇಳಿದ್ರಿ. ನಾನು ಇದುವರೆಗೂ ಯಾವುದಕ್ಕೂ ಉತ್ತರ ಕೊಟ್ಟಿರಲಿಲ್ಲ. ಯಾಕಂದ್ರೆ ನಮಗೆ ನಮ್ಮ ಇದು ಎಷ್ಟು ಆಗತ್ತೆ ಅಂತ ಹೇಳೋದನ್ನೆಲ್ಲ ಕೇಳಿದೆ ಅವರಿಗೆ. ನಮಗೆ ಅದು ಎಷ್ಟು ಅಂತ ಹೇಳೋದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅಂದ್ರೆ ಯಾವ ರೀತಿ ಕ್ಯಾಲ್ಕುಲೇಷನ್ ಆಗುವಂಥದ್ದು, ಟ್ಯಾಕ್ಸ್, ಕರ್ನಾಟಕ ಟ್ಯಾಕ್ಸ್ ಯಾವ ರೀತಿ ಬರುತ್ತೆ ಅಂತ ಹೇಳೋದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ತಾ ಹೋಗ್ತೀನಿ. ಅದನ್ನು ಕೂಡ ನಾನು RTO ಆಫೀಸಿಂದ ಕೇಳಿ ತಿಳ್ಕೊಂಡಿದ್ದೀನಿ. ಅದಕ್ಕಿಂತನೂ ಹೆಚ್ಚಾಗಿ ನಮ್ಮ ಗಾಡಿದು ಡಾಕ್ಯುಮೆಂಟ್ ಆದ್ಮೇಲೆ ಹೇಳೋಣ ಅಂತ ಒಂದು ಪ್ಲಾನ್ ಮಾಡಿದೆ. ಬಟ್ ನಾನು RTO ಆಫೀಸಿಗೆ ಹೋದಾಗ ನಮಗೆ ಒಂದು ಸಮಸ್ಯೆ ಅಂತ ಕಂಡು ಬಂದದ್ದು, ಅಲ್ಲಿ RTO ಆಫೀಸಲ್ಲಿ ಒಂದು ಅವರ ಸಿಸ್ಟಮ್ ಅಲ್ಲಿ ಅದು ಬಂದಿತ್ತು ಪೆನಾಲ್ಟಿ. ಒಂದು ಪೆನಾಲ್ಟಿ 10,000 ರೂಪಾಯಿ, ಪೊಲ್ಯೂಷನ್ ಟೆಸ್ಟ್ ಇಲ್ಲ ಅಂತ ಹೇಳುವಂಥ ವಿಚಾರದಲ್ಲಿ. ನಮ್ಮ ಇಲ್ಲಾದ್ರೆ 500 ರೂಪಾಯಿ ಪೆನಾಲ್ಟಿ ಹಾಕಿದ್ರೆ ನಾವು ಒಂಥರ ಎಗರಾಡ್ ಬಿಡ್ತೀವಿ ಪೊಲೀಸ್ ಅಧಿಕಾರಿಗಳ ವಿರುದ್ಧ, ಏನು 500 ರೂಪಾಯಿ ಹಾಗೆ ಹೇಗೆ ಅಂತ ಹೇಳುವಂಥದ್ದನ್ನ. ಬಟ್ ಅಲ್ಲಿ 10,000 ರೂಪಾಯಿ ಪೆನಾಲ್ಟಿ ಬಂದಿದೆ ಪೊಲ್ಯೂಷನ್ ಇಲ್ಲ ಅಂತ ಹೇಳುವಂಥ ವಿಚಾರಕ್ಕೆ. ಇನ್ನೊಂದು ಪೊಲ್ಯೂಷನ್ ಇಲ್ಲ, ಇನ್ಶೂರೆನ್ಸ್ ತೋರಿಸಲಿಲ್ಲ, RC ಇಲ್ಲ ಎಲ್ಲ ಹೇಳ್ಬಿಟ್ಟು 17,000 ರೂಪಾಯಿ, ಇನ್ನೊಂದು 17,500 ರೂಪಾಯಿ. ಮೂರು ಪೆನಾಲ್ಟಿ ಇತ್ತು ಅದರಲ್ಲಿ. ಅಂದ್ರೆ ಒಂದು 17,000 ರೂಪಾಯಿ, ಒಂದು 17,500, ಇನ್ನೊಂದು 10,000. ಈ ಮೂರು ಪೆನಾಲ್ಟಿ 2025 ಜನವರಿಗಿಂತ ಮೊದಲು ಆಗಿರುವಂತಹ ಪೆನಾಲ್ಟಿಗಳಿದು. ಅಂದ್ರೆ ಒಂದು ಡಾಕ್ಯುಮೆಂಟ್ ಇಲ್ಲ ಅಂತ ಹೇಳೋದಕ್ಕೆ 10,000 ರೂಪಾಯಿ ಪೆನಾಲ್ಟಿ ಹಾಕಿದ್ದಾರೆ. ಆದ್ರೆ ನನಗೆ ಆಶ್ಚರ್ಯ ಆಗೋದು ಅದಲ್ಲ, ಪೆನಾಲ್ಟಿ ಇರುವಂತಹ ಕಾರಿಗೆ NOC ಯಾವ ರೀತಿ ಬಂತು, NOC ಯಾವ ರೀತಿ ಇಶ್ಯೂ ಆಯ್ತು ಅಂತ ಹೇಳುವಂಥದ್ದು ನನಗೆ ಇನ್ನೂ ಧೈರ್ಯನೇ ಬರ್ತಾ ಇಲ್ಲ. ಅದಕ್ಕೆ NOC ಇದೆಯೋ ಅಥವಾ NOC ಅಂತ ಹೇಳ್ಕೊಂಡು ಸುಮ್ಮನೆ ಯಾವುದೋ ಕಾಗದ ಕೊಟ್ಟಿದ್ದಾರೋ, ಇನ್ನೂ ಅರ್ಥನೇ ಆಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿಂದ ಪೆನಾಲ್ಟಿ ಇದೆ, ಚಾಲನ್ ಬರ್ತಾ ಇದೆ, ಹಾಗೆ ಹೀಗೆ ಅಂತ ಹೇಳ್ಕೊಂಡು ತುಂಬಾ ಪ್ರೆಷರ್ ಹಾಕ್ತಾ ಇದ್ದಾರೆ ಆ ದೆಹಲಿಯ ಓನರ್ ಅವರು. ಅಂದ್ರೆ ಬೇರೆಯವರ ನಮ್ಗೆ ಯಾರು ಏಜೆಂಟ್ ಕೊಟ್ಟಿದ್ದಾರೆ ಅವರ ಇದರಲ್ಲಿ ನೀವು ಬೇಗ ಚೇಂಜ್ ಮಾಡಬೇಕು, ಇಲ್ಲ ನಮ್ಗೆ ತೊಂದರೆ ಆಗುತ್ತೆ ಹಾಗೆ ಹೇಗೆ ಅಂತ ಹೇಳ್ಕೊಂಡು. ಹಾಗಂತ ಹೇಳ್ಕೊಂಡು 2 ದಿನಗಳ ಹಿಂದೆ RTO ಆಫೀಸಿಗೆ ಹೋದಾಗ ಇದರ ಒಂದು ಸತ್ಯಾಂಶ ಗೊತ್ತಾಗುವಂಥದ್ದು. ಇದನ್ನ ಈಗ ಅವರಿಗೆ ಅದರ ಒಂದು ಲೆಟರ್ ತಗೊಂಡು ನಾವು ಕಳಿಸ್ಕೊಟ್ಟಿದ್ದೀವಿ, ಇಷ್ಟು ಪೆನಾಲ್ಟಿ ಇದೆ, ನೀವು ಅದನ್ನ ಇದು ಮಾಡಬೇಕು ಅಂತ ಹೇಳ್ಕೊಂಡು, ನೀವೇ ಕಟ್ಟಿ ಕ್ಲಿಯರ್ ಮಾಡ್ಕೊಡ್ಬೇಕು, ಇಲ್ಲಾಂದ್ರೆ ನಮ್ಗೆ ಇಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳುವಂತ ವಿಚಾರ. ಆದ್ರೆ ಅವರು ಇನ್ನು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅಂತ ಹೇಳುವಂಥದ್ದು ಕೂಡ ನಮ್ಗೆ ಒಂಥರ ಪ್ರಶ್ನಾರ್ಥಕ ಚಿಹ್ನೆ ಅಂತಾನೆ ಕಾಣ್ತಾ ಇದೆ. ಅವರಿಗೆ ಈಗ ಸಣ್ಣ ರೇಟ್ನ ಕಾರ್ ಆದ್ರೆ ಓಕೆ, ಏನಿಲ್ಲ ಅಂದ್ರೂ ಇವಾಗ ಓಡಿಸಿದ್ದು ಲಾಭ ಅಂತ ಹೇಳ್ಕೊಂಡು, ಏನಿಲ್ಲ ಅಂದ್ರೆ ಸ್ಕ್ರಾಪಿಗೆ ಆದ್ರೂ ಹಾಕ್ಬೋದು, ಅದೊಂದು ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ಹೇಳ್ಕೊಂಡು. ಹಾಗಂತ ಹೇಳ್ಕೊಂಡು ದೊಡ್ಡ ಮೊತ್ತದ ಕಾರಣ ಅಂತಂದ್ರೆ ಏನ್ ಮಾಡೋದು? ಟೋಟಲಿ ನೋಡ್ಬೇಕಂದ್ರೆ ನಮ್ಗೆ ಯಾವ್ಯಾವ ರಾಜ್ಯದಿಂದ ಕಾರನ್ನು ತರೋದಕ್ಕಿಂತ ನಮ್ಮ ಊರಿನ ಕಾರು ಎಷ್ಟೋ ಲೇಸ್ ಅಂತಾನೆ ಹೇಳ್ಬೋದು. ಒಂದು ಗಾದೆ ಮಾತು ನೆನಪಿಗೆ ಬರ್ತಾ ಇದೆ, ಪರವೂರಿನ ಸೊಬಗನಿಗಿಂತ ಊರಿನ ಕಲ್ಲನೆ ವಾಸಿ ಅಂತ ಹೇಳುವಂಥದ್ದು. ಆ ಒಂದು ಗಾದೆ ಮಾತು ನೆನಪಿಗೆ ಬರ್ತಾ ಇದೆ. ನಾವು ಪರವೂರಲ್ಲಿ ಹೋಗಿ ಬೇರೆ ಬೇರೆ ರೀತಿಯಲ್ಲಿ ಲಾಭ ಮಾಡಬೇಕು ಅಂತ ಹೇಳುವಂಥ ವಿಚಾರವನ್ನು ಇಟ್ಕೊಂಡು ಹಲವು ರೀತಿಯಲ್ಲಿ ನಾವು ಪ್ರಶ್ನೆ ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಒಬ್ಸರ್ವ್ ಮಾಡಿಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು ಗಾಡಿನ ತಂದಿರ್ತೀವಿ ಒಂದು 50,000 ರೂಪಾಯಿ ಆಸೆಗೆ ಬೇಕಾಗಿ. ಬಟ್ ಆ 50,000 ರೂಪಾಯಿ ಆಸೆಗಿಂತ ಇಲ್ಲಿ ಈ ರೀತಿ ಏನಾದರೂ ಮೋಸ ಹೋಗೋದಾದ್ರೆ ತುಂಬಾ ಅಂದ್ರೆ ತುಂಬಾ ಟೆನ್ಷನ್ ಅದು ಒಂದು. ಎರಡನೇದು, ನಾವು ಇನ್ನೊಂದು ನಮ್ಮ ಕ್ಯಾರಫಲ್ಲಿ ಬಂದಿರೋ, ನಮ್ಮ ಕ್ಯಾರಫ್ ಅಂತಲ್ಲ, ನಮ್ಮ ವಿಡಿಯೋ ನೋಡಿಕೊಂಡು ತಂದಿರುವಂತಹ ಒಂದು ಗಾಡಿಯಲ್ಲಿ ಅವರು ಟೋಟಲ್ ಲಾಸ್ ಆದ ಗಾಡಿಯನ್ನ ಹೀಗೆ ಕೊಟ್ಟಿದ್ರು ಅಂತ ಹೇಳುವಂಥದ್ದು, ಅದು ಒಂಥರ ಮೋಸನೇ ಅಂತ ಹೇಳ್ಬೋದು. ಈ ರೀತಿಯ ಬೇರೆ ಬೇರೆ ರೀತಿಯಲ್ಲಿ ಮೋಸಗಳು ನಡೀತಾನೆ ಇವೆ. ಎಷ್ಟೇ ಕೇರ್ಫುಲ್ ಇದ್ರೂ ನಮಗೆ ಸಾಕಾಗಲ್ಲ. ನಾನು ಅದಕ್ಕೆ ನಿಮ್ಮಲ್ಲಿ ಹೇಳುವಂಥದ್ದು, ಯಾವುದೇ ಕಾರಣಕ್ಕೂ ದೆಹಲಿಯ ಕಾರು, ಬೇರೆ ರಾಜ್ಯಗಳ ಕಾರು ಅಂತ ಹೇಳ್ಕೊಂಡು ಕಡಿಮೆ ರೇಟಿಗಿದೆ ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ನಾನು ಕೂಡ ಹೋಗಿದ್ದೀನಿ, ನನ್ನ ಎಕ್ಸ್ಪೀರಿಯನ್ಸ್ ಅನ್ನು ನಾನು ಹೇಳಿರುವಂಥದ್ದು. ಹಲವರು ನನ್ನಲ್ಲಿ ಕೇಳಿದ್ರೆ ದೆಹಲಿಯಿಂದ ಕಾರು ತರುವಂಥದ್ದು ಲಾಭ ಅಲ್ವಾ? ಲಾಭ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ನಮಗೆ ನಮ್ಮ ಕಾರು ಯಾವ ಎನಿ ಕಂಡೀಷನ್ ಅಂದ್ರೆ ಯಾವ ರೀತಿ ಇದ್ರೂ ಓಕೆ ಅಂತ ಹೇಳುವಂತಹ ಮೈಂಡ್ ಸೆಟ್ನವರಾದ್ರೆ ನಿಮಗೆ ಹೋಗ್ಬೋದು. ಅದು ಬಿಟ್ಟು ಕೆಲವರಿಗೆ ಒಂಥರ ಸಣ್ಣ ಸ್ಕ್ರ್ಯಾಚ್ ಆದ್ರೂ ತುಂಬಾ ಮನಸ್ಸಿಗೆ ಹಚ್ಕೊಂಡು ತುಂಬಾ ತಲೆನೋವು ಮಾಡ್ಕೊಳ್ಳುವಂಥವ್ರಿಗಾದ್ರೆ ನೀವು ಯಾವುದೇ ಕಾರಣಕ್ಕೂ ದೆಹಲಿಗೆ ಹೋಗಬೇಡಿ. ದೆಹಲಿ ಅಂತಲ್ಲ, ಯಾವುದೇ ರಾಜ್ಯಕ್ಕೆ ಹೋಗಬೇಡಿ. ನಮ್ಮ ಪಕ್ಕದಲ್ಲಿರುವಂತಹ ಕಾರಣ 50,000 ಜಾಸ್ತಿ ಕೊಟ್ಟರೂ ಪರವಾಗಿಲ್ಲ, ನಿಮಗೆ ಆರಾಮವಾಗಿ ನಮ್ಮ ಊರಿಂದನೇ ತಗೋಬಹುದು. ಅಥವಾ ಹಾಗಂತ ಹೇಳ್ಕೊಂಡು ಕಳೆದ ವಾರ ಒಬ್ರು ಕಾರ್ಕಳದವರೊಬ್ರು ಹೋಗಿದ್ರು, ಒಂದು ವ್ಯಾಗನರ್ ತಂದಿದ್ರು. 2,30,000 ರೂಪಾಯಿಗೆ ಕರ್ನಾಟಕ ವಿತ್ ಕರ್ನಾಟಕ RC transfer ಆಗಿ ಅವ್ರು ಸೇಲ್ ಮಾಡ್ತಾ ಇದ್ದಾರೆ. ಇವಾಗ ಎಷ್ಟಕ್ಕೆ ತಂದಿದ್ರು ಅದು ಗೊತ್ತಿಲ್ಲ, ಆದ್ರೂ ಆ 2010 ಮಾಡೆಲ್ ಇದೆ, 2.30ಕ್ಕೆ ಅಂತ ಹೇಳಿದ್ರೆ ಅದು ಒಂಥರ ಬೆಟರ್ ಅಂತ ಅನಿಸ್ಬೋದು. ಅದು ಅಲ್ಲದೆ ಒರಿಜಿನಲ್ ರನ್ನಿಂಗ್ ಅಂತ ಹೇಳಿದ್ರು 45,000 ಕಿಲೋಮೀಟರ್, ಅದು ಜೆನ್ಯೂನ್ ಗಾಡಿನೇ ಆಗಿರ್ಬೋದು. ಯಾಕಂದ್ರೆ ಕೆಲವೊಂದು ಸಿಗತ್ತೆ, ಯಾವ್ದಾದ್ರು ಆಫೀಸರ್ ಕೈಯಲ್ಲಿ ಎಲ್ಲ ಸಿಕ್ಕಿದ್ರೆ ನಿಮ್ಗೆ ಚೆನ್ನಾಗಿರೋ ಗಾಡಿನೇ ಸಿಗತ್ತೆ, ವಿತ್ ಸರ್ವಿಸ್ ರೆಕಾರ್ಡ್ ಇರುವಂತಹ ಕೆಲವೊಂದು ಗಾಡಿಗಳಿರುತ್ತೆ. ಆದ್ರೆ ನಾನು ಹೇಳುವಂಥದ್ದು, ನೀವು ಯಾವುದೇ ಕಾರನ್ನ ತಗೊಳ್ಳೋದಿದ್ರು ಸ್ವಲ್ಪನಾದ್ರೂ ಓಡಿರೋ ಕಾರನ್ನ ತಗೊಳ್ಳಿ. ಯಾಕಂದ್ರೆ ಹಳೆಯ ಗಾಡಿ ಹಳೆಯ ಗಾಡಿ ಅಂತ ಹೇಳ್ಕೊಂಡು ಕಡಿಮೆ ಓಡಿರುವಂಥದ್ದು ಅಂತ ಹೇಳ್ಕೊಂಡ್ರೆ ಅದು ಒಂಥರ ಅಲ್ಲಿಗೆ ಜಡ ಹಿಡ್ದಿರತ್ತೆ. ಇವಾಗ ನಮ್ಗೆ ನಾವು ಒಂಥರ ಆಲಸ್ಯದಿಂದ ಕೂಡಿರ್ತೀವಿ, ಏನು ಕೆಲಸನೇ ಮಾಡದೆ ನಾವು ಮನೆಯಲ್ಲೇ ಸುಮ್ಮನೆ ಮಲಗಿದ್ರೆ ನಮ್ಮ ಇದು ಹೇಗಿರತ್ತೆ, ನಮ್ಮ ಆಕ್ಟಿವಿಟಿ ಹೇಗಿರತ್ತೆ? ಇಲ್ಲ, ಒಂಥರ ಮೂಲೆಗೆ ಎಷ್ಟಾದ್ರೂ ಆದ್ದು ಸಾಕು ಅಂತ ಹೇಳ್ಕೊಂಡು ಮೂಲೆ ಮೂಲೆ ಹುಡುಕ್ತಾ ಇರ್ತೀವಿ. ಅದೇ ನಾವು ಓಡಾಡ್ತಾ ಇದ್ರೆ, ರೆಸ್ಟೇ ಇಲ್ಲದೆ ಓಡಾಡ್ತಾ ಇದ್ರೆ ಎಷ್ಟಿದ್ರು ಎಷ್ಟು ಲಾಂಗ್ ಬೇಕಾದ್ರೂ ಹೋಗ್ತೀವಿ, ಏನ್ ಕೆಲಸ ಬೇಕಾದ್ರೂ ಮಾಡ್ತೀವಿ. ಆ ರೀತಿ ಗಾಡಿ ಓಡಿದಷ್ಟು ಚೆನ್ನಾಗಿರತ್ತೆ. ಚೆನ್ನಾಗಿ ಓಡಿರುವಂತಹ, ಚೆನ್ನಾಗಿ ಮೈಂಟೈನ್ ಮಾಡಿರುವಂತಹ ಗಾಡಿನ ನೀವು ಹುಡುಕಿ. ಗಾಡಿ ಕಡಿಮೆ ಓಡಿರುವಂತಹ ಗಾಡಿನ ಹುಡ್ಕೊಂಡು ಹೋದ್ರೆ ಆ ಗಾಡಿಯ ಒಂದು ಕಂಡೀಷನ್ ಅಷ್ಟಕ್ಕಷ್ಟೇ ಇರುತ್ತೆ. ಕೆಲವೊಂದ್ಸಲ ಕಾರನ್ನ ತಗೊಂಡ್ ಬಂದು ಟೈರ್ ಕೂಡ ಯಾವಾಗಾದ್ರೂ ಒಂದ್ಸಲ ಓಡೋದಿದ್ರೆ ಟೈರ್ ಕೂಡ ಅಲ್ಲಲ್ಲಿ ಒಡೆದು ಹೋಗಿರುತ್ತೆ. ಈ ರೀತಿಯ ಬೇರೆ ಬೇರೆ ಸಮಸ್ಯೆಗಳನ್ನ ನಾವು ಫೇಸ್ ಮಾಡುವಂತಹ ಅವಶ್ಯಕತೆ ಇರುತ್ತೆ. ಎಲ್ಲವನ್ನು ನೋಡ್ಬೇಕಾದ್ರೆ ನೀವು ಊರಿನಲ್ಲಿರುವಂತಹ ಕಾರನ್ನ ಹುಡುಕುವಂಥದ್ದೇ ಬೆಟರ್ ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಂತ ಹೇಳೋದನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ನಾವಂತೂ ಒಂದ್ಸಲ ಮೋಸ ಹೋಗಿ ಆಯ್ತು. ಯಾಕಂದ್ರೆ ಡಾಕ್ಯುಮೆಂಟ್ ವಿಚಾರದಲ್ಲಿ ನಾವು ಎಷ್ಟೇ ಜಾಗ್ರತೆ ಇದ್ರೂ ಸಾಕಾಗೋದಿಲ್ಲ. ಇಷ್ಟು ನಾವು ಆಕ್ಟಿವ್ ಇದ್ರು, ಇಷ್ಟು ನಾವು ಅದರ ಬಗ್ಗೆ ತಿಳಿದಿದ್ರು ನಾವು ಮೋಸ ಹೋಗ್ತೀವಿ ಅಂತ ಹೇಳಿದ್ರೆ, ಇನ್ನು ಗಾಡಿ ಬಗ್ಗೆ ಸ್ವಲ್ಪನೂ ಇನ್ಫಾರ್ಮೇಶನ್ ಇಲ್ಲದವರು ಯಾವ ರೀತಿ ಮೋಸ ಹೋಗ್ತಾರೆ ಅಂತ ಹೇಳೋದನ್ನ ಊಹಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಮೈನ್ ಆಗಿರುವಂತಹ ವಿಚಾರ.
ಇನ್ನು ನಿಮಗೆ ಯಾವ ರೀತಿಯ ಗಾಡಿ ಬೇಕು ಅಂತ ಹೇಳೋದನ್ನ, ನಿಮ್ಗೆ ಯಾವ ರೀತಿಯ ಗಾಡಿ ಇಷ್ಟ ಆಗುತ್ತೆ, ನೀವು ಯಾವ ರೀತಿ ಗಾಡಿನ ಲೈಕ್ ಮಾಡ್ತೀರಿ ಅಂತ ಹೇಳೋದನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.